ಶ್ರೀ ಜನ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ, ನನ್ನ ಜೊತೆಯಲ್ಲಿದ್ದಾರೆ ಜಗದೀಶ್ ಉಣ್ಕಲ್. ಹುಬ್ಬಳ್ಳಿ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಹಾಗೂ ಧಾರವಾಡ ವಿಭಾಗ ಮಟ್ಟದ ಕಟ್ಟಡ ಕಾರ್ಮಿಕ ಸಂಘಗಳಿಂದ ನಗರದಲ್ಲಿ ಸೋಮವಾರ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಇಲ್ಲಿ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿ ಗೋಕುಲ್ ರಸ್ತೆ ಅಕ್ಷಯ ಪಾರ್ಕ್ನಲ್ಲಿರುವ ಕಾರ್ಮಿಕ ಭವನದ ಒಳಗೆ ತೆರಳಿ ಅಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅರ್ಜಿ ಸಲ್ಲಿಸಿದ ಶೈಕ್ಷಣಿಕ ಧನಸಹಾಯವನ್ನು ಕೂಡಲೇ ಮಂಜೂರು ಮಾಡಬೇಕು, ಮೊದಲಿದ್ದಂತೆ ಧನಸಹಾಯವನ್ನು ಹೆಚ್ಚಿಸಬೇಕು, ಹೊಸ ನೋಂದಣಿ ಹಾಗೂ ನವೀಕರಣವನ್ನು ಮೂರು ವರ್ಷಕ್ಕೆ ಸೀಮಿತಗೊಳಿಸಬೇಕು, ಟೂಲ್ ಕಿಟ್ಗಳನ್ನು ನೀಡಬೇಕು, ಟೆಂಡರ್ ಪ್ರಕ್ರಿಯೆಗಳನ್ನು ಕೂಡಲೇ ಸ್ಥಗಿತಗೊಳಿಸಬೇಕು, ವಿವಿಧ ಧನ ಸಹಾಯಕ್ಕೆ ಮಂಜೂರಾದ ಹಣವನ್ನು ಬಿಡುಗಡೆ ಮಾಡಬೇಕು, ಕುಟುಂಬ ಆ್ಯಪ್ನಿಂದ ಆಗುವ ತೊಂದರೆ ನಿವಾರಿಸಬೇಕು ಎಂದು ಪ್ರತಿಭಟನಾ ನಿರತರು ಆಗ್ರಹಿಸಿದರು. ಬಿಜೆಪಿ ಯುವ ಮುಖಂಡ ವೆಂಕಟೇಶ್ ಕಾಟ್ವೆ ಮಾತನಾಡಿ, ಈ ಹೋರಾಟವು ರಾಜ್ಯದ ಲಕ್ಷಾಂತರ ಅಸಂಘಟಿತ ಕಾ ನಿರ್ಮಾಣ ಕಾರ್ಮಿಕರ ಹಕ್ಕುಗಳ ಬಗ್ಗೆ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಉದ್ದೇಶ ಹೊಂದಿದೆ. ಕಾರ್ಮಿಕ ಮಕ್ಕಳಿಗೆ ಉಚಿತ ಹಾಗೂ ಗುಣಮಟ್ಟದ ಶಿಕ್ಷಣ ಕಲ್ಪಿಸಬೇಕು, ಕಾರ್ಮಿಕರಿಗೆ ಆರೋಗ್ಯ ಕಾರ್ಡ್ಗಳನ್ನು ನೀಡಬೇಕು, ಸರ್ಕಾರಿ ಯೋಜನೆಗಳ ಲಾಭಗಳು ನೇರವಾಗಿ ಕಾರ್ಮಿಕರಿಗೆ ತಲುಪುವಂತಾಗಬೇಕೆಂದು ಈ ಸಂದರ್ಭದಲ್ಲಿ ನಾನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಮಾಡುತ್ತೇನೆ. ಈ ಹೋರಾಟದ ಹಿನ್ನೆಲೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ನ್ಯಾಯ ದೊರಕಿಸುವ ಸಲುವಾಗಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸ್ಥಳಕ್ಕೆ ಆಗಮಿಸಿ ಬೇಡಿಕೆ ಈಡೇರಿಸುವವರೆಗೆ ಧರಣಿ ಮುಂದುವರಿಸಲಾಗುವುದು ಎಂದು ಪ್ರಧಾನ ಕಾರ್ಯದರ್ಶಿ ದುರ್ಗಪ್ಪ ಚಿಕ್ಕತುಂಬಾಳ್ ತಿಳಿಸಿದ್ದಾರೆ. ಅಧ್ಯಕ್ಷ ಶಿವಕುಮಾರ್ ಬಂಡಿವಡ್ಡರ್, ವಾಸು ಲಮಾಣಿ, ಮುಸ್ತಾಕ್ ನದಾಫ್, ಅಶ್ವಥ್ ಮರಿಗೌಡ್ರ್, ಎಸ್ ಪಿ ಕರಿಸೋಮನಗೌಡ್ರ್, ಶರಣಪ್ಪ ರೊಟ್ಟಿ, ಅಹಮದ್ ಅಲಿ ಖಾನ್, ಶಿವಕುಮಾರ್ ಗೌಡ್ರ್, ಕುಮಾರ್ ವೈ ಕಾಸಿಂ, ಕಾಸಿಂ ಕೂಡಲಗಿ, ಪ್ರಕಾಶ್ ಬಿರುದಿನ್ನಿ ಇತರರು ಭಾಗವಹಿಸಿದ್ದರು. ದಯವಿಟ್ಟು ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಎಲ್ಲ ಅಂಗಡಿ ಮುಂಗಡಿ ಕಟ್ಟಡ ಕಾರ್ಮಿಕರು ಬೇಗ ಬರಬೇಕಾದಂತೆ.
Madam,
emergency, emergency.
Emergency sir.
हाँ, क्या है, चल हाँ हाँ, ಅದು ಪೊಲೀಸ್ ತೋರಿಸ್ಬೇಕು ಸ್ವಲ್ಪ.
ಏ, ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಆಗ್ಬೇಕು ಮೇಡಮ್, ಅದು ಕಂಪ್ಲೀಟ್ ಆಗಬೇಕು.
Sir, emergency please. Video करो चलो चलो.
जरा हात काढो सर, काला. जरा हात छोडो सर. यहाँ लगे यहाँ सर,
ಪಕಡ.